Hi friends, welcome back to my channel. ದಯವಿಟ್ಟು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕತೆನ ಶುರು ಮಾಡ್ತಾ ಇದ್ದೀನಿ. ಮೀರಾ ಕಲ್ಯಾಣ. ವಿದ್ಯಾ ಕೆಳಗೆ ಇಳಿದು ಬಂದ್ಲು. ಕೆಳಗೆ ಇಳಿದು ಬಂದ ವಿದ್ಯಾ ಸೋಫಾ ಮೇಲೆ ಹೇಮಾ ಅವರು ಕುಳಿತಿರೋದನ್ನು ಕಂಡು ಮೀರಾಳನ್ನು ಇವತ್ತು ಹೇಗಾದರೂ ಮಾಡಿ ಹೇಮಾ ಅವರ ಕೈಯಿಂದ ಬೈಯುವ ಹಾಗೆ ಮಾಡಬೇಕು ಎಂದು ನಿಧಾನವಾಗಿ ಹೇಮಾ ಅವರ ಬಳಿಗೆ ಬಂದ್ಲು. ನಿಧಾನವಾಗಿ ಹೇಮಾ ಅವರ ಬಳಿ ಬಂದ ವಿದ್ಯಾ ಅವರ ಪಕ್ಕದಲ್ಲಿ ಕುಳಿತು, ಅತ್ತೆ ಏನು ಮಾಡ್ತಾ ಇದ್ದೀರಾ? ನಿಮಗೆ ಕಾಫಿ ಏನಾದರೂ ತಂದುಕೊಡ್ಲೆ ಎಂದು ಅವರ ಮುಖವನ್ನು ನೋಡಲು ಅವಳ ಮಾತಿಗೆ ನಿಜಕ್ಕೂ ಹೇಮಾ ಅವರಿಗೆ ಆಶ್ಚರ್ಯ ಆಯಿತು. ವಿದ್ಯಾ, ಏನು ಹೇಳಿದೆ ನೀನು? ಮತ್ತೊಂದು ಸರಿ ಹೇಳು, ನಾನೇ ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ ಎಂದು ಅವಳ ಮುಖವನ್ನು ನೋಡಲು, ಅದೇ ಅತ್ತೆ, ನೀವು ಒಬ್ಬರೇ ಕುಳಿತಿದ್ದೀರಿ ಅಲ್ವಾ, ಕಾಫಿ ಜ್ಯೂಸ್ ಏನಾದರೂ ತಂದು ಕೊಡ್ಲೆ? ಏನಾದ್ರು ನಿಜ ಹೇಳು, ನಿನಗೆ ನಿಜವಾಗಿಯೂ ಕಾಫಿ ಮಾಡೋಕೆ ಬರುತ್ತಾ ಎಂದು ಅವಳ ಮುಖವನ್ನು ನೋಡಲು ಅವರ ಕೈ ಹಿಡಿದ ವಿದ್ಯಾ, ಅದು ಅತ್ತೆ, ನಿಜವಾಗಿಯೂ ನನಗೆ ಒಂದು ಲೋಟ ಬಿಸಿ ನೀರು ಕೂಡ ಕಾಯಿಸ್ಕೊಳ್ಳಲು ಬರೋದಿಲ್ಲ. ಆದರೆ ಅತ್ತೆ, ನಿಮಗಾಗಿ ಬೇಕು ಅಂದರೆ ನಾನು ಯೂಟ್ಯೂಬ್ ನೋಡಿಕೊಂಡು ಮಾಡ್ತೀನಿ ಕಾಫಿನ ಎನ್ನಲು, ಅಯ್ಯೋ ಬೇಡಮ್ಮ, ನೀನು ಸುಮ್ಮನೆ ನನಗೋಸ್ಕರ ಅಂತಹ ರಿಸ್ಕ್ ತಗೊಳ್ಳಲು ಹೋಗಬೇಡ, ಹೇಗೂ ಮೀರಾ ಬಂದಿದ್ದಾಳೆ ಅಲ್ವಾ, ಅವಳೇ ಮಾಡಿಕೊಡ್ತಾಳೆ ಎನ್ನಲು, ಅತ್ತೆ ನಾನು ಕೂಡ ಅದೇ ವಿಷಯನ ಮಾತಾಡಲು ಬಂದಿದ್ದು ಎನ್ನಲು, ನಾನು ಅದೇ ಅಂದ್ಕೊಂಡೆ, ಏನೋ ಚುಚ್ಚಲು ಬಂದು ಇದೆಯಾ ಅಂತ. ನಿಧಾನವಾಗಿ ಗೊಣಗಿದವರ ಮಾತಿಗೆ ಅತ್ತೆ ಏನಾದರೂ ಹೇಳಿದ್ರಾ ಎನ್ನಲು, ಅಯ್ಯೋ ನಾನೇನು ಹೇಳಲಿಲ್ಲ ಅಮ್ಮ ಎಂದು ತನ್ನ ಪಾಡಿಗೆ ತಾನು ಪೇಪರ್ ನೋಡ್ತಾ ಕುಳಿತಿದ್ದ ಹೇಮ ಅವರ ಪಕ್ಕಕ್ಕೆ ಸರಿದು, ಅತ್ತೆ ಅಕ್ಕನಿಗೆ ಅವರ ಮನೆಗೆ ಹೋಗಿ ಬಂದಮೇಲೆ ಅವರ ನಡವಳಿಕೆನೇ ಬದಲಾಗಿದೆ. ನಾನು ಈಗ ಬಂದ್ರ ಅಕ್ಕ ಅಂದರೆ ನಾನು ಮಾತಾಡ್ತಾ ಇರೋದು ಕೇಳಿಸಿಯೂ ಕೂಡ ಏನು ಕೇಳೇ ಇಲ್ಲ ಅನ್ನೋ ಹಾಗೆ ಜೋರಾಗಿ ರೂಮಿನ ಬಾಗಿಲು ಹಾಕಿದ್ರು. ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ ಅತ್ತೆ ಎಂದು ಬರ್ದೇ ಇರುವಂತಹ ಕಣ್ಣೀರನ್ನ ಒರೆಸಿಕೊಂಡಳು ವಿದ್ಯಾ. ವಿದ್ಯಾನ ಕಂಡು ಓಹೋ ಅದಾ, ಅವಳಿಗೆ ಗೊತ್ತು ದುಷ್ಟರನ್ನ ಕಂಡು ಕಂಡ್ರೆ ದೂರ ಇರಬೇಕು ಅಂತ, ಅದಕ್ಕೆ ಹಾಗೆ ಮಾಡಿದಾಳೆ ಎನ್ನಲು, ಅತ್ತೆ ಏನು ಹೇಳಿದ್ದು ನೀವು ಎಂದು ಗೊಂದಲದಿಂದ ಹೇಮ ಅವರ ಮುಖವನ್ನು ನೋಡಲು, ಅದು ಏನಿಲ್ಲ ಅಮ್ಮ, ಈಗಷ್ಟೇ ಬಿಸಿಲಿನಿಂದ ಬಂದಿದ್ದಾಳೆ ಅಲ್ವಾ, ಸುಸ್ತಾಗಿರುತ್ತೆ, ಅದಕ್ಕೆ ಹಾಗೆ ಹೋಗಿರಬೇಕು ಅಷ್ಟೆ, ಈಗ ನೀನು ಹೋಗಿ ಮಾತಾಡಿಸು ಎಂದು ಪುನಃ ಮುಖವನ್ನು ಪೇಪರ್ನೊಳಗೆ ಹುದುಗಿಸಿ ಕುಳಿತರು ಹೇಮ. ಅಲ್ಲ, ಅವಳೇನು ಈ ಬಿಸಿಲಲ್ಲಿ ನಡ್ಕೊಂಡು ಬಂದ್ಲ, ಅವಳ ಗಂಡನ ಎ ಸಿ ಕಾರ್ನಲ್ಲಿ ಜಮ್ ಅಂತ ಕುಳ್ಕೊಂಡು ಬಂದಿದ್ದಾಳೆ ಎಂದು ಗೊಣಗುತ್ತಾ ಇನ್ನಿವರ ಹತ್ರ ಎಷ್ಟೇ ಮಾತನಾಡಿದ್ರು ಯಾವುದೇ ಪ್ರಯೋಜನ ಇಲ್ಲ. ಹೇಗಿದ್ರೂ ಕೂಡ ಈ ದರಿದ್ರದವಳು ಬಂದಿದ್ದಾಳೆ ಅಲ್ವಾ, ಸದ್ಯ ಆ ಬ್ರೆಡ್ಡು ಜಾಮು ಆ ಬಟರು ಇದನ್ನೆಲ್ಲ ಹಾಕೊಂಡು ತಿಂದು ತಿಂದು ನಾಲ್ಗೆ ಎಲ್ಲ ಜಡ್ಡು ಹಿಡ್ದಿತ್ತು.
ಸದ್ಯ ಬಂದ್ಲಲ್ಲ ಹಾಳಾದವಳು. ನಾನು ಕೂಡ ಎರಡು ದಿನಗಳಿಂದ ಈ ಹಾಳಾದವಳ ಕೈ ರುಚಿ ತಿಂದೇನೆ ಎರಡು ದಿನಗಳಿಂದ ಸರಿಯಾಗಿ ಊಟ ಕೂಡ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಸದ್ಯ ಹೇಗಿದ್ರೆ ಇವತ್ತು ಅವಳೇ ಅಡುಗೆ ಮಾಡ್ತಾಳೆ. ಊಟ ರೆಡಿಯಾದಾಗ ಎದ್ದು ಬಂದರೆ ಆಯಿತು, ನಾನು ಕೂಡ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಎಂದು ಮೇಲೆ ಹೊರಟೋಳಿಗೆ ಆವಾಗ ತಾನೇ ಕೆಳಗಿಳಿದು ಬರ್ತಾ ಇದ್ದ ಮೀರಾನ ಕಂಡು ಮುಖ ತಿರುಗಿಸಿ ಕಾಲು ನೆಲಕ್ಕೆ ಅಪ್ಪಳಿಸಿ ಮೇಲೆ ದಡದಡನೆ ಮೆಟ್ಟಿಲೇರಿ ಹೋದ್ಲು. ಅವಳು ಈ ರೀತಿಯ ವರ್ತನೆ ಮೀರಾ ಮೇಲೆ ಯಾವುದೇ ಪರಿಣಾಮ ಬೀಳಲಿಲ್ಲ. ಹೇಮಾ ಅವರ ಬಳಿಗೆ ಬಂದ ಮೀರಾ, ಅಮ್ಮ ನಿಮಗೆ ಏನಾದರೂ ಕಾಫಿ ಮಾಡ್ಕೊಂಡು ತಂದು ಕೊಡಲೆ ಎನ್ನಲು ಮೀರಾ ಧ್ವನಿ ಕೇಳಿದ ಹೇಮಾ ಅವರು, ಇನ್ನೂ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದು ಬಿಟ್ಟು ಇಷ್ಟು ಬೇಗ ಯಾಕೆ ಬಂದೆ, ಬಂದ್ಬಿಟ್ಟಿದೆಯಲ್ಲ? ಇಲ್ಲ ಅಮ್ಮ, ನನಗೆ ಈಗ ಮಲಗಿದ್ರೆ ರಾತ್ರಿ ನಿದ್ದೆ ಸರಿಯಾಗಿ ಬರೋದಿಲ್ಲ ಎನ್ನಲು, ಸರಿ ಪುಟ್ಟ, ಎರಡು ದಿನಗಳಿಂದ ನಿನ್ನ ಕೈ ಕಾಫಿ ಕುಡಿಯದೆ ಏನೋ ಕಳ್ಕೊಂಡಂತೆ ಅನ್ನಿಸ್ತಾ ಇತ್ತು ಎಂದವರ ಮಾತಿಗೆ ಐದು ನಿಮಿಷ ಅಮ್ಮ ತರ್ತೀನಿ ಎಂದು ನಗುತ್ತಾ ಅಡುಗೆ ಮನೆ ಕಡೆಗೆ ನಡೆದಳು ಮೀರಾ. ಅಡುಗೆ ಮನೆಗೆ ಬಂದ ಮೀರಾ ಕಂಡ ರೂಪ ಅವರು, ಅರೆ ಯಾವಾಗ ಬಂದೆ ಮೀರಾ, ನಂಗಂತೂ ನೀನು ಮನೆಯಲ್ಲಿ ಇಲ್ಲದೆ ಮನೆಯೆಲ್ಲ ಬಿಕೋ ಅಂತಿತ್ತು, ನೀನು ಮನೆಯಲ್ಲಿದ್ದರೆ ಏನೋ ಒಂದು ಕಳೆ ಎಂದು ನಗುತ್ತಾ ಈಗ ಬಂದ್ಯಾ, ರೂಪಮ್ಮ ಕಾಫಿ ಕೇಳಿದ್ರು ಐದು ನಿಮಿಷ ಕೊಟ್ಟು ಬಂದ್ಬಿಡ್ತೀನಿ ಎಂದು ಚಕಚಕನೆ ಕಾಫಿ ತಯಾರಿಸ್ತಾ ಇದ್ದವಳನ್ನ ಕಂಡು, ಏನು ಗೊತ್ತಾ ಮೀರಾ, ಅಮ್ಮನಿಗೆ ಇತ್ತೀಚೆಗೆ ನನ್ನ ಕೈ ರುಚಿ ಬೇಡವಾಗಿದೆ. ನಾನು ಬೆಳಗ್ಗೆಯಿಂದ ಎಷ್ಟು ಸಾರಿ ಕಾಫಿ ಮಾಡಿಕೊಡ್ಲೆ ಅಮ್ಮ ಅಂತ ಕೇಳಿದ್ದೀನಿ ಕೇಳು, ಆವಾಗೆಲ್ಲ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತಿಲ್ಲ, ಬೇಡ ಅಂತ ಹೇಳಿದರು. ಆದರೆ ಈಗ ನೋಡು, ಸೊಸೆ ಬಂದ ತಕ್ಷಣ ಸೊಸೆ ಕೈ ಕಾಫಿ ಕುಡಿಬೇಕು ಅನಿಸಿದೆ. ಅಮ್ಮ ಹೋಗಲಿ, ನಿನ್ನ ಗಂಡ ಕೂಡ ಮದುವೆಗೆ ಮುಂಚೆ ಮೂರು ಹೊತ್ತು ಈ ರೂಪಮ್ಮನ ಕೈಗೆ ರುಚಿ ಮುಂದೆ ಯಾವ ಹೋಟೆಲ್ ಊಟದ ಊಟ ಕೂಡ ಸಪ್ಪೆ ಅಂತಿದ್ದೋನು ಈಗ ಹೆಂಡತಿ ಕೈ ರುಚಿ ಬಹಳ ಹಿಡಿಸಿ ನೀನು ಹೋದ ರಾತ್ರಿಯೇ ಅಲ್ಲಿಗೆ ಬಂದ್ಬಿಟ್ಟಿದ್ದಾನೆ. ಇರಲಿ, ಇನ್ನು ಮುಂದೆ ನಾನು ಅಡುಗೆ ಮಾಡೋದೇ ಇಲ್ಲ ಎಂದು ಮುಂದೆ ಮಾತಾಡಲು ಹೋದವರ ಕೈಗೆ ರೂಪಮ್ಮ, ಯಾರು ಏನೇ ಹೇಳಿದ್ರು ನಂಗಂತೂ ನಮ್ಮ ಅಮ್ಮ ಅಂದರೆ ನೀವು ಮಾಡುವ ಕೈ ರುಚಿನೇ ತುಂಬ ಇಷ್ಟ, ತಗೊಳ್ಳಿ ಮೊದಲು ಈ ಕಾಫಿ ಕುಡೀರಿ ಎಂದು ಇನ್ನೊಂದು ಕಾಫಿ ಕಪ್ನ ಹಿಡಿದು ಹೊರಗೆ ಬಂದಳು ಹೇಮಾ. ಹೇಮಾ ಅವರಿಗೆ ಕಾಫಿ ಕೊಟ್ಟು ಅಂದು ಮಧ್ಯಾಹ್ನದ ಅಡುಗೆ ಅವಳೇ ಮಾಡಿದ್ಲು. ಊಟದ ಸಮಯದಲ್ಲಿ ಈಚೆಗೆ ಫೋನ್ ಮಾಡಲು ತೆಗೆದುಕೊಂಡೋಳಿಗೆ ಬೆಳಗ್ಗೆ ಅವನು ತನಗೆ ಒಂದು ಮಾತು ಕೂಡ ಹೇಳದೆ ಹೋಗಿದ್ದು ಅವಳ ಹುಸಿ ಮುನುಸಾಗಿ ಆರ್ಯಾಗೆ ಕಾಲ್ ಮಾಡಲು ಎಷ್ಟೇ ಎಷ್ಟೋ ಹೊತ್ತಿನ ನಂತರ ರಿಸೀವ್ ಮಾಡಿದ ಆರ್ಯ. ಆರ್ಯ ಅವರೇ, ಊಟ ಕಳಿಸ್ಕೊಡ್ಬೇಕಾ ಅಥವಾ ಅಲ್ಲಿ ಏನಾದರೂ ತಿಂತೀರಾ ಎನ್ನಲು, ಅದು ಅತ್ತಿಗೆ ಇವತ್ತು ಫಾರಿನ್ ಕ್ಲೈಂಟ್ ಬಂದಿದ್ದಾರೆ, ಅವ್ರ ಜೊತೆಗೆ ಅಣ್ಣ ನಾನು ಹೊರಗೆ ಊಟ ಮಾಡ್ಕೊಳ್ತೀವಿ, ನೀವು ಕಳಿಸೋದೇನು ಬೇಡ ಎನ್ನಲು ಅವನ ಮಾತುಗಳನ್ನು ಎಂದಿನಂತೆ ಇಲ್ಲದೇ ಇರೋದು ಇವಳ ಗಮನಕ್ಕೆ ಕೂಡ ಬಂದರು. ಮೀಟಿಂಗ್ ಇರೋದ್ರಿಂದ ಹಾಗೆ ಅನ್ಸಿರ್ಬೇಕು ಎನಿಸಿ ಅದರ ಕಡೆ ಹೆಚ್ಚು ಗಮನ ನೀಡಲಿಲ್ಲ ಮೀರಾ.
ಹೇಮಾ ಅವರು ಏನಂತೆ ಊಟ ಕಳಿಸ್ಬೇಕಂತ ಡ್ರೈವರ್ ಬರ್ತಾನ ಎಂದು ಹೇಮಾ ಅವರು ಮೀರಾ ಮುಖ ನೋಡಲು, ಇಲ್ಲ ಅಮ್ಮ, ಅವರು ಇವತ್ತು ಹೊರಗೆ ಊಟ ಮಾಡ್ತಾರಂತೆ, ನೀವು ಬನ್ನಿ ಊಟ ಮಾಡಿ ಎನ್ನಲು ಡೈನಿಂಗ್ ಟೇಬಲ್ ಬಳಿ ಕುಳಿತರು. ಬೆಳಗ್ಗೆ ತಾನೇ ಮಾಡಿದ ಬ್ರೆಡ್ ಜಾಮ್ ತಿಂದಿದ್ದು ವಿದ್ಯಾಳಿಗೆ ಹೇಮಾ ಅವರ ದಯೆಯಿಂದ ಹೊರಗಿನಿಂದ ಏನನ್ನು ಕೂಡ ಆರ್ಡರ್ ಮಾಡಿಕೊಂಡು ತಿನ್ನಲು ಸಾಧ್ಯ ಆಗಿರಲಿಲ್ಲ. ಅಡಿಗೆ ಘಮ ರೂಮಿನೊಳಗೆ ರೂಮಿನೊಳಗಡೆ ಮೊಬೈಲ್ ಹಿಡಿದು ಕುಳಿತಿದ್ದ ವಿದ್ಯಾನ ಡೈನಿಂಗ್ ಟೇಬಲ್ ಬಳಿಗೆ ಬರುವಂತೆ ಮಾಡಿತು. ಒಬ್ಬಳೇ ಕುಳಿತು ತನಗೆ ಬೇಕಾದಷ್ಟು ಬಡಿಸಿಕೊಂಡು ಬೇಗ ಬೇಗನೆ ತಿಂತಾ ಇದ್ದ ವಿದ್ಯಾಗೆ ನೆತ್ತಿಗೆ ಹತ್ತಿ ಕೆಮ್ಮಲು ಅವಳ ಬಳಿಗೆ ಬಂದ ಹೇಮಾ ಅವರು ನಿಧಾನವಾಗಿ, ವಿದ್ಯಾ, ಅದೇನು ಊಟ ಮಾಡಿ ಎಷ್ಟೋ ದಿನಗಳಾಗಿತ್ತು ಅನ್ನೋ ಹಾಗೆ ಒಬ್ಬಳೇ ತಿಂತಾ ಇದೆಯಲ್ಲ ಎಂದು ಅವಳ ನೆತ್ತಿಯನ್ನ ತಟ್ಟಿ ನೀರನ್ನ ಕೊಡಲು ಲೋಟವನ್ನ ತೆಗೆದುಕೊಂಡು ಬಾಯಿಗೆ ಲೋಟವನ್ನ ಇಟ್ಕೊಂಡು ಅವಳಿಗೆ ಎದುರು ನಿಂತು ಇವಳನ್ನೇ ನೋಡ್ತಾ ಇದ್ದ ಮೀರಾನ ಕಂಡು ಎಲ್ಲರ ಎದುರಿಗೆ ಹೀಗೆ ಕೇಳಿ ಮುಜುಗರವಾಗುವಂತೆ ಮಾಡಿದ ಹೇಮಾ ಅವರ ಮೇಲೆ ಸ್ವಲ್ಪ ಕೋಪ ಹೆಚ್ಚಾಗಿತ್ತು. ಆದರೂ ಕೂಡ ಏನೊಂದು ಮಾತನಾಡದೆ ಸಹಿಸಿಕೊಂಡು ಸುಮ್ಮನೆ ತಿಂದು ಮೇಲೆ ಹೊರಟು ಹೋದ್ಲು. ನಂತರ ಪ್ರಿಯಾ ಕೂಡ ಅಡುಗೆ ಪರಿಮಳಕ್ಕೆ ವಾವ್ ಎಂಥ ಘಮ ಎಂದು ಹೊರಗೆ ಬಂದ್ಲು. ಹೇಮಾ ಅವರು ಮೀರಾ ಮುಖ ನೋಡಿ ಗಲಿಬಿಲಿಯಾದರು. ಅಮ್ಮ ಇವರು ಅಂದಾಗ ಮೆಟ್ಟಿಲೇರಿ ಮೇಲೆ ಹೋಗ್ತಾ ಇದ್ದ ವಿದ್ಯಾ ಅವಳೇ ಪ್ರಿಯಾ ಎಂದಳು. ಹೇಮಾ ಅವರು ವಿದ್ಯಾ ಮುಖ ನೋಡಿದಾಗ ಸುಮ್ಮನೆ ಮಾತನಾಡದೆ ಹೇಮಾ ಮೇಲೆ ಹೋದ್ಲು ವಿದ್ಯಾ. ಆಗ ಹೇಮಾ ಅವರು ಇವಳು ಪ್ರಿಯಾ ಅಂತ ನನ್ನ ಸ್ನೇಹಿತೆ ಮಗಳು ಎಂದಾಗ ಮೀರಾಗೆ ಅಷ್ಟು ಹೊಳೆಯದೇ ಇಲ್ಲ, ಹೊಳಿಲೇ ಇಲ್ಲ. ಪ್ರಿಯಾ ಬಗ್ಗೆ ಎಲ್ಲ ಗೊತ್ತಿದ್ರೂ ಕೂಡ ಇವಳು ಆ ಯೋಚನೆಗೆ ಹೋಗಲೇ ಇಲ್ಲ. ಇವಳು ಒಂದು ಇಪ್ಪತ್ತು ದಿನ ಇಲ್ಲೇ ಇರ್ತಾಳೆ ಅಮ್ಮ, ನಂತರ ಯು ಎಸ್ ಗೆ ಹೊರಡ್ತಾಳೆ ಮೀರಾ ಅಂದಾಗ, ಓ ಹೌದಾ, ಬನ್ನಿ ಪ್ರಿಯಾ ಅವರೇ ಕೂತ್ಕೊಳ್ಳಿ ಎಂದು ಎಲ್ಲರೂ ಕೂಡ ಒಟ್ಟಿಗೆ ಕುಳಿತು ಊಟ ಮುಗಿಸಿ ಹೇಮಾ ಅವರು ಮತ್ತು ಮೀರಾ ಸಾಕಷ್ಟು ಹೊತ್ತು ಎರಡು ದಿನಗಳಿಂದ ಕೂಡಿಟ್ಟ ಮಾತುಗಳನ್ನು ಆಡುತ್ತಾ ಕುಳಿತರೆ ದೂರದಿಂದ ಅತ್ತೆ ಸೊಸೆಯ ಮಾತುಗಳನ್ನು ಕೇಳ್ತಾ ಇದ್ದ ವಿದ್ಯಾಗೆ ಇಬ್ಬರು ಸಂತೋಷದಿಂದ ನಗ್ತಿರೋದು ನೋಡಿ ಸಹಿಸಲು ಸಾಧ್ಯ ಆಗಲಿಲ್ಲ. ರೂಮಲ್ಲಿ ಪ್ರಿಯಾನ ಕರೆದು ಇವಳು ಏಜೆ ಹಳೆ ಲವರ್ ಅಂತ ಹೇಳುವ ಪ್ರಯತ್ನ ಮಾಡಿದ್ಲು. ಆದರೆ ಹೇಮಾ ಅವರ ಬಯಕೆ ಸುಮ್ ಭಯಕ್ಕೆ ಸುಮ್ಮನಾದ್ಲು. ಪ್ರಿಯಾ ಕೂಡ ಏನು ಅಂತ ಕೂಡ ಮಾತನಾಡದೆ ಸ್ವಲ್ಪ ಸಮಯ ಅಲ್ಲೇ ಕುಳಿತು ನಂತರ ತನ್ನ ರೂಮ್ಗೆ ನಡೆದ್ಲು. ಪ್ರಿಯಾ ಹೋದ ರೀತಿ ನೋಡಿ ಇವಳೊಬ್ಳು ಗೋಬೆ ಅಂದ್ಕೊಂಡು ಮೀರಾನ ನೋಡ್ತೀನಿ ನೋಡ್ತೀನಿ ಕಣೆ, ಅದೆಷ್ಟು ದಿನ ನೀವು ಅತ್ತೆ ಸೊಸೆ ಹೀಗೆ ಒಟ್ಟಿಗೆ ಇರ್ತೀರಾ ಅಂತ. ಇವತ್ತು ಯಾವ ಅತ್ತೆ ನಿನ್ನ ತಲೆನ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದಾರೋ ನಾಳೆ ಅದೇ ಅತ್ತೆ ನಿನ್ನ ಕುತ್ತಿಗೆ ಹಿಡಿದು ಆಚೆ ತಳ್ಳುವಂತೆ ನಾನು ಮಾಡಲಿಲ್ಲ ಅಂದರೆ ನಾನು ವಿದ್ಯಾನ ಅಲ್ಲ ಕಣೆ. ನೀವು ಕೂಡ ಅತ್ತೆ ಮೆರೆಸಿ, ಅದೆಷ್ಟು ದಿನ ಆ ದರಿದ್ರದವಳನ್ನು ಮೆರೆಸ್ತೀರಾ ಅಂತ ನಾನು ನೋಡ್ತೀನಿ. ಇವತ್ತಲ್ಲ ನಾಳೆ ಪ್ರಿಯಾ ವಿಷಯ ಇವಳಿಗೆ ಗೊತ್ತಾದರೆ ಎಂದು ಕೋಪದಿಂದ ಕಾಲನ್ನ ನೆಲಕ್ಕೆ ಅಪ್ಪಳಿಸಿ ತನ್ನ ರೂಮ್ಗೆ ಹೋದ್ಲು. ಇದ್ಯಾವುದು ಕೂಡ ಅರಿವಿರದ ಅತ್ತೆ ಸೊಸೆ ಮೀರಾ ಕೆಳಗೆ ಕೂರಿಸಿಕೊಂಡು ಅವಳ ತಲೆಗೆ ಎಣ್ಣೆಯನ್ನು ಹಚ್ತಾ ನಗುತ್ತಾ ಮಾತಾಡ್ತಾ ಕುಳಿತಿದ್ದವಳಿಗೆ ಹೇಮಾ ಅವರ ಕೈ ಬೆರಳುಗಳ ಸ್ಪರ್ಶಕ್ಕೆ ಕುಳಿತಲ್ಲಿಯೇ ನಿದ್ದೆ ಬಂದಂತಾಗಲು ಹೇಮಾ ಅವರು ಅವಳನ್ನ ಬಲವಂತವಾಗಿ ಸ್ವಲ್ಪ ಹೊತ್ತು ಮಲಗಲು ಕಳುಹಿಸಿದರು. ಹಾಗೆ ರೂಮಿಗೆ ಬಂದು ಮಲಗಿದ ಮೀರಾ ಎದ್ದಾಗ ರಾತ್ರಿಯಾಗಿತ್ತು. ಫ್ರೆಶ್ ಆಗಿ ಕೆಳಗೆ ಬಂದವಳೆ ರೂಪಾ ಅವರ ಜೊತೆಗೆ ಸೇರಿ ರಾತ್ರಿ ಅಡುಗೆ ತಯಾರಿಯಲ್ಲಿ ನಿಂತಳು. ಅಂದು ರಾತ್ರಿ ಏಜೆ ಮತ್ತು ಆರ್ಯ ಮನೆಗೆ ಬಂದಾಗ ರಾತ್ರಿ ಒಂಬತ್ತಾಗಿತ್ತು. ಒಳಗೆ ಬಂದ ಏಜೆ ಸೋಫಾ ಮೇಲೆ ಕುಳಿತುಕೊಳ್ಳಲು ಆರ್ಯ ಅತ್ತಿಗೆ ಅಣ್ಣನಿಗೆ ಒಂದು ಗ್ಲಾಸ್ ನೀರು ತಂದುಕೊಡಿ ಎನ್ನಲು ನೀರಿನ ಲೋಟವನ್ನ ಹಿಡಿದು ಹೊರಗೆ ಬಂದ ಮೀರಾ ಏಜೆ ಮುಖ ನೋಡಲು ಅವನ ಮುಖದಲ್ಲಿ ಎಂದಿಗಿಂತ ಹೆಚ್ಚು ಸುಸ್ತಾಗುವಂತೆ ಮುಖವೆಲ್ಲ ಬಳಲಿದಂತೆ ಕಾಣಲು, ಇದೇನು ಇವರು ಇವತ್ತು ಇಷ್ಟೊಂದು ಸುಸ್ತಾಗಿರೋದಾಗೆ ಕಾಣ್ತಾ ಇದ್ದಾರಲ್ಲ, ತುಂಬಾ ಕೆಲಸ ಇತ್ತು ಅನ್ಸುತ್ತೆ ಎಂದು ಅವನ ಕೈಗೆ ನೀರಿನ ಲೋಟವನ್ನ ತಂದುಕೊಡಲು ಅವಳ ಮುಖವನ್ನ ಒಮ್ಮೆಯೂ ಕೂಡ ತಿರುಗಿ ನೋಡದೆ ನೀರಿನ ಲೋಟವನ್ನ ತೆಗೆದುಕೊಳ್ಳಲು ಕೈ ಚಾಚಲು ಅವನ ಮುಖ ಕಿವಿಚಿದ್ದು ಮೀರಾ ಕಣ್ಣಿನಿಂದ ಮರೆಮಾಚಲು ಆಗಲಿಲ್ಲ. ನೀರನ್ನ ಕುಡಿದ ಲೋಟವನ್ನ ಪುನಃ ಮೀರಾ ಕೈಗೆ ಕೊಟ್ಟು ರೂಮಿಗೆ ಹೋಗಲು ಎದ್ದು ನಿಂತವನಿಗೆ, ಇದೇನು ಆರ್ಯ, ಇವತ್ತು ನೀನು ಇಷ್ಟೊಂದು ಲೇಟಾಗಿ ಬಂದಿದೀಯಾ? ನೀನು ಯಾವಾಗಲೂ ಬೇಗ ಬರ್ತಾ ಇದ್ದೆ ಅಲ್ವಾ, ಎಲ್ಲಿಗೆ ಹೋಗಿದ್ದೆ? ಅಣ್ಣ ತಮ್ಮನ ಸವಾರಿ ಎಂದು ಮುಖವನ್ನು ನೋಡಲು, ಅಮ್ಮ ಇವತ್ತು ಮೀಟಿಂಗ್ ಮುಗಿದಿದ್ದು ಲೇಟಾಗಿತ್ತು, ಹೇಗೋ ಲೇಟ್ ಆಯಿತು ಅಲ್ವಾ ಅಂತ ಅಣ್ಣನೂ ಕೂಡ ನಾನು ಜೊತೆಗೆ ಕರ್ಕೊಂಡು ಬಂದೆ ಎನ್ನಲು ಏಜೆ ಮುಖ ನೋಡಿದ ಹೇಮ ಅವರು ಅವನ ಬಳಿಗೆ ಬಂದ ಹೇಮ ಅವರು, ಪುಟ್ಟ ಏನಾಯ್ತು ನಿಂಗೆ, ನಿನ್ನ ಮುಖ ನೋಡಿದರೆ ನಿಂಗೆ ಹುಷಾರಿಲ್ಲ ಅನ್ಸುತ್ತೆ ಎಂದು ಆತಂಕದಿಂದ ಅವನ ಬಳಿಗೆ ಬಂದ ಹೇಮ ಅವರು ಅವನ ಹಣೆಯನ್ನು ಮುಟ್ಟಿ ನೋಡಲು ನಗುತ್ತಾ ಅವರ ಭುಜವನ್ನು ಬಳಸಿದ ಏಜೆ, ಅಮ್ಮ ತುಂಬ ಸುಸ್ತಾಗಿದೆ, ಇವತ್ತು ತುಂಬ ಕೆಲಸಗಳಿತ್ತು, ಹಾಗಾಗಿ ಈಗ ಹೋಗಿ ರೆಸ್ಟ್ ಮಾಡಿದರೆ ಸರಿ ಹೋಗುತ್ತೆ, ಅಷ್ಟಕ್ಕೆ ಯಾಕಿಷ್ಟು ಟೆನ್ಷನ್ ಮಾಡ್ಕೊಳ್ಳೋದು ಎಂದು ಮೀ ಮೀರಾ ಮುಖವನ್ನು ನೋಡಲು ಅವಳು ಕೂಡ ಏಜೆಗೆ ಹುಷಾರಿಲ್ಲ ಎಂದು ತಿಳಿದು ಆಗಿನಿಂದ ಚಟ್ಪಡಿಸ್ತಾ ನಿಂತಿರೋದು ಅವನ ಅರಿವಿಗೂ ಬಂದಿತ್ತು. ಪುಟ್ಟ, ನೀನಂತೂ ದಿನದ ಇಪ್ಪತ್ನಾಲ್ಕು ಗಂಟೆಯು ಕೆಲಸ ಕೆಲಸ ಅಂತಿದ್ರೆ ಹೇಗೆ? ನಿನ್ನ ಆರೋಗ್ಯದ ಗತಿ ಏನು? ನಿನ್ನನ್ನೇ ನಂಬ್ಕೊಂಡಿರುವ ನಮ್ಮ ಗತಿ ಏನು? ನೋಡು, ಒಂದೆರಡು ದಿನ ಮನೆಯಲ್ಲಿ ರೆಸ್ಟ್ ಮಾಡು, ಅದೇನಿದ್ರೂ ಆರ್ಯ ನೋಡ್ಕೊಳ್ತಾನೆ ಎಂದು ಆಗಿನಿಂದ ಅವನಿಗೆ ಕೂರಲು ಸಹ ಬಿಡದೆ ಮಾತನಾಡ್ತಾ ಇದ್ದ ಹೇಮಾ ಅವರನ್ನ ಕಂಡು ಏಜೆ ಪರಿಸ್ಥಿತಿ ಅರಿವಾಗಿ ಆರ್ಯ, ಅಮ್ಮ ಮೊದಲೇ ತುಂಬ ಸುಸ್ತಾಗಿದೆ ಅವನಿಗೆ, ಜೊತೆಗೆ ಹಸಿವು ಕೂಡ, ಈಗ ನೀನು ಇನ್ನೂ ಇಲ್ಲೇ ನಿಲ್ಲಿಸ್ಕೊಂಡ್ರೆ ಹೇಗೆ? ಹೋಗಿ ಅಣ್ಣ ನೀನು ಫ್ರೆಶ್ ಆಗಿ ಬಾ, ಊಟ ಮಾಡುವಾಗ ಈ ವಿಷಯದ ಬಗ್ಗೆ ಮಾತಾಡಿದ್ರೆ ಆಯಿತು ಎಂದು ಆರ್ಯ ಏಜೆಯನ್ನ ಕಳುಹಿಸಿದ. ಹೇಮಾ ಅವರ ಹೆಗಲು ಬಳಸಿ ಸೋಫಾ ಮೇಲೆ ಕೂರಿಸಲು ನಿಲ್ಲಲು ಕೂಡ ಸಾಧ್ಯವಾಗದೆ ಹಾಗೆ ಹೇಮಾ ಅವರ ಮಾತುಗಳನ್ನು ಕೇಳದೆ ಹಾಗೆ ಹೋಗುವಂತೆಯೂ ಕೂಡ ಇರದೆ ನೋವಿನಿಂದ ಮುಖ ಕಿವುಚಿದ್ದ ಏಜೆ ಆರ್ಯ ಹೇಮಾ ಅವರನ್ನ ಕರೆದುಕೊಂಡು ಹೋದ ನಂತರ ನಿಟ್ಟುಸಿರು ಬಿಟ್ಟ.
ಎಜೆ ನಿಧಾನವಾಗಿ ನಡೆದುಕೊಂಡು ತನ್ನ ರೂಮಿಗೆ ನಡೆದನು. ಅವನು ಮೇಲೆ ಹೋಗುವವರೆಗೂ ಅವನನ್ನೇ ನೋಡ್ತಾ ಇದ್ದ ಮೀರಾ ಆರ್ಯ ಮತ್ತು ಎಜೆರವರು ಏನೋ ಮುಚ್ಚಿಡ್ತಾ ಇದ್ದಾರೆ ಎಂದು ಬಲವಾಗಿ ಅನಿಸಿತು ಮೀರಾಗೆ. ಗಂಡನ ಹಿಂದೆಯೇ ಅದೇನು ಎಂದು ತಿಳಿಬೇಕು ಎಂದು ಅವನ ಹಿಂದೆಯೇ ಬಂದೋಳಿಗೆ ಹೇಗೋ ಧೈರ್ಯ ಮಾಡಿ ರೂಮಿನೊಳಗಡೆ ಬಂದೋಳಿಗೆ ಅವನು ಕಬೋರ್ಡ್ ಎದುರು ನಿಂತು ತನ್ನ ಬಟ್ಟೆ ತೆಗೆದುಕೊಳ್ಳುವುದು ಕಂಡು ಕೆಳಗಿನಿಂದ ಧೈರ್ಯ ಮಾಡಿ ಬಂದೋಳಿಗೆ ಈಗ ಅವನ ಎದುರು ಹೋಗಿ ನಿಲ್ಲಲು ಧೈರ್ಯ ಸಾಲದಂತೆ ಆಗಿತ್ತು. ಬಾಗಿಲ ಬಳಿ ನಿಂತು ಕಬೋರ್ಡ್ನಿಂದ ಬಟ್ಟೆ ತೆಗೆದುಕೊಂಡ ಏಜೆ ಬಾತ್ರೂಮ್ಗೆ ಹೋಗಲು ತಿರುಗಿದವನಿಗೆ ಬಾಗಿಲ ಬಳಿ ತನ್ನನ್ನೇ ನೋಡ್ತಾ ಇದ್ದ ಮಡದಿ ನಿಂತಿದ್ದು ಕಂಡು ಒಳಗೆ ಬರೋಕೆ ಏನಾದರೂ ದಕ್ಷಿಣೆ ಕೊಟ್ಟು ಕರಿಬೇಕಾ ಹೇಗೆ ಎನ್ನಲು ತಕ್ಷಣವೇ ತಲೆ ಎತ್ತಿ ಅವನ ಮುಖವನ್ನ ನೋಡಿದವಳಿಗೆ ತಾನು ಯಾಕೆ ಬಂದೆ ಎನ್ನುವ ವಿಷಯವೇ ಮರ್ತು ಹೋಗಿತ್ತು. ಕತೆ ಮುಂದುವರಿಯುವುದು. ದಯವಿಟ್ಟು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀವು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಖಂಡಿತ ಮತ್ತೊಂದು ಎಪಿಸೋಡ್ ಇವತ್ತೇ ಹಾಕ್ತೀನಿ, ಓಕೆನಾ? ಮತ್ತೆ ಸಿಗೋಣ ಇವತ್ತು ಇನ್ನೊಂದು ಎಪಿಸೋಡ್ನೊಂದಿಗೆ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.